ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ? ನಾನು ನಿಮ್ಮ ಎಂ ಪಿ ಮುದಾಳೆ. ಇವತ್ತು ರಾತ್ರಿ ಒಂಬತ್ತು ಹದಿನೈದು ನಿಮಿಷ ಆಗ್ತಾ ಇದೆ. ಮೂಡ ಹಗರಣದ ಕುರಿತು ಬಿಜೆಪಿ ಮತ್ತು ಜೆಡಿಎಸ್ ಶಾಸಕರು ವಿಧಾನಸೌಧ ಹಾಲ್ನಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಬಂಧುಗಳೇ, ತಮಗೆಲ್ಲ ಗೊತ್ತಿರೋ ಹಾಗೆ ಈಗಾಗಲೇ ಬಹಳಷ್ಟು ರೀತಿಗಳಿಂದ ಚರ್ಚೆಗೆ ಗ್ರಾಸವಾಗಿರ್ತಕ್ಕಂಥ ಮೈಸೂರಿನಲ್ಲಿ ಸಿದ್ದರಾಮಯ್ಯ ಅವರು ಮೂಡ ಹಗರಣದಲ್ಲಿ ಸಿಕ್ಕಾಕೊಂಡಿರುವಂತಹ ವಿಷಯಕ್ಕೆ ಸಂಬಂಧಪಟ್ಟಂತೆ ಚರ್ಚಿಸಲು ಅವಕಾಶ ಕೊಡದ ವಿಧಾನ ಪರಿಷತ್ನ ಈ ಒಂದು ಬ್ಯಾಂಕ್ವೆಟ್ ಹಾಲ್ನಲ್ಲಿ ಪ್ರತಿಭಟನೆ ನಡೀತಾ ಇದೆ. ಹೀಗಾಗಿ ಬೀದರ್ ಜಿಲ್ಲೆಯ ಮಾಜಿ ಸಚಿವರಾಗಿರ್ತಕ್ಕಂಥ ಔರಾದ್ ತಾಲೂಕಿನ ಮೀಸಲು ಕ್ಷೇತ್ರದ ಶಾಸಕ ಪ್ರಭು ಚೌಹಾಣ್ ಅವರು ತಮ್ಮ ಹಾಸಿಗೆ ಮತ್ತು ದಿಂಬುಗಳನ್ನು ತೆಗೆದುಕೊಂಡು ವಿಧಾನಸೌಧದ ಒಳಗಡೆ ಬರುತ್ತಾ ಇದ್ದಾರೆ. ಎಂದಿನಂತೆ ಈ ಒಂದು ಪ್ರತಿಭಟನೆಯಲ್ಲಿ ವಿರೋಧ ಪಕ್ಷದ ನಾಯಕರಾದ ಆರ್ ಅಶೋಕ್ ಮತ್ತು ಶ್ರವಣ್, ಸಿ ಟಿ ರವಿ ಸೇರಿದಂತೆ ಅನೇಕ ಜನ ಬಿಜೆಪಿ ಮುಖಂಡರು ಸೇರಿಕೊಂಡು ಅಲ್ಲಿ ರಾಮ ರಾಮ ಹರಿ ರಾಮ ಎನ್ನುವಂತ ಹಾಡಿಗೆ ತಾಳಕ್ಕೆ ತಕ್ಕಂತೆ ಕುಣಿಯುವಂತ ನಿಟ್ಟಿನಲ್ಲಿ ಭಜನೆ ಕೂಡ ಮಾಡ್ತಾ ಇದ್ದಾರೆ. ಬನ್ನಿ, ಹಾಗಾದ್ರೆ ವಿಧಾನಸೌಧದಲ್ಲಿ ಏನೆಲ್ಲ ನಡೀತಿದೆ ನಿಮಗೆ ನಾವು ತೋರಿಸ್ತಾ ಇದೀವಿ ನಿಮ್ಮ NARANJA EXPRESS ಸುದ್ದಿವಾಹಿನಿ. ಬನ್ನಿ ಬಂದಳೆ, ಆ ಸುದ್ದಿಗಳತ್ತ ಒಂದಿಷ್ಟು ನಾವು ಗಮನ ಹರಿಸೋಣ.
ಬೇಡ ಬೇಡ ಬಿಡಿ, ನನಗೇನು ಮಾಡೋಕ್ಕಾಗಲ್ಲ.
ಮುಖ್ಯಮಂತ್ರಿ ಡೊಂಕಾದರೆ ನಾನು ಡೊಂಕೆ ವಿಠಲ. ಸಂವಿಧಾನ ಅಂತಾರೆ, ಸಂವಿಧಾನ ಅಂತಾರೆ, ಸಂವಿಧಾನ ಅಂತಾರೆ, ಸಮಾಜವಾದ ಅಂತಾರೆ, ಒಂದೇ ಮಾಡ್ತಾರೆ. ಸಮಾಜವಾದ ಅಂತಾರೆ, ದಲಿತರ ಅಭಿವೃದ್ಧಿ ಅಂತಾರೆ, ಹಣವನ್ನೇ ತಿಂತಾರೆ, ನೂರಾರು ಕೋಟಿ ತಿಂತಾರೆ, ದಲಿತರ ಅಭಿವೃದ್ಧಿ ಅಂತಾರೆ, ಹಣವನ್ನೇ ತಿಂತಾರೆ, ಸಮಾಜವಾದ ಅಂತಾರೆ, ದಲಿತರ ಅಭಿವೃದ್ಧಿ ಅಂತಾರೆ, ದಲಿತರ ಹಣವನ್ನೇ ತಿಂತಾರೆ, ನೂರಾರು ಕೋಟಿ ಹೊಡಿತಾರೆ, ದಲಿತರ ಹಣವನ್ನೇ ಹೊಡಿತಾರೆ, ನೂರಾರು ಕೋಟಿ ಹೊಡಿತಾರೆ, ದಲಿತರ ಹಣವನ್ನೇ ಹೊಡಿತಾರೆ, ಸಂವಿಧಾನ ಅಂತಾರೆ, ಸಮಾಜವಾದ ಅಂತಾರೆ.